ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ 89ರ PROMO. ಹೇಗೂ ಸನ್ನಿಧಿಯ ಎಕ್ಸಾಮ್ 8ನೇ ತಾರೀಕಿಗೆ ಮುಗಿಯುತ್ತಲ್ಲ, ಆದ್ದರಿಂದ 10ನೇ ತಾರೀಕಿಗೆ ಫಂಕ್ಷನ್ ಇಟ್ಕೊಳ್ಳೋಣ ಅಂತ ನಾನು ಛತ್ರ ಬುಕ್ ಮಾಡಿಬಿಟ್ಟೇ ಬಂದಿದ್ದೀನಿ ಹೇಳಿದರು ವಿಶ್ವನಾಥ್. ವೇದಾಂತ್ ಅವಳ ಪಕ್ಕದಲ್ಲಿ ಕುಳಿತಿದ್ದರೆ ಏನಾದರೂ ಮಾತಾಡಬಹುದಿತ್ತು. ಆದರೆ ಅವನು ಅವಳಿಗೆ ಎದುರಾಗಿ ಕುಳಿತಿದ್ದ. ಈಗ ಹೇಳದೆ ನಿರ್ವಾಹವೇ ಇಲ್ಲ. ಆದರೆ ಸನ್ನಿಧಿಗೆ ಹೇಳಲು ಸಾಧ್ಯವೂ ಆಗುತ್ತಿಲ್ಲ. ಸನ್ನಿಧಿ ಈಗಲೂ ಮಾವನ ಮುಂದೆ ಮಾತಾಡಲು ತುಂಬಾ ಭಯಪಡುತ್ತಿದ್ದಳು. ಊಟ ಮುಗಿಸಿ ಅವಳು ತನ್ನ ಪಾಡಿಗೆ ಓದಿಕೊಳ್ಳುತ್ತಿದ್ದಳು. ಆದರೆ ಒಂದಕ್ಷರವೂ ಅವಳ ತಲೆಗೆ ಹತ್ತುತ್ತಿರಲಿಲ್ಲ. ಅವಳಿಗಿಂದು ಏಕಾಗ್ರತೆಯಿಂದ ಓದಲು ಸಾಧ್ಯವಾಗುತ್ತಿಲ್ಲ. ಮನಸ್ಸು ತುಂಬಾ ಬೇರೆಯೇ ವಿಷಯ ತುಂಬಿತ್ತಲ್ಲ. ವೇದಾಂತ್ ಮತ್ತು ವಿಶ್ವನಾಥ್ ಯಾವುದೋ ವಿಷಯದ ಬಗ್ಗೆ ಗಹನವಾಗಿ ಮಾತುಕತೆ ಮಾಡುತ್ತಿದ್ದುದರಿಂದ ಅವನಿನ್ನೂ ರೂಮ್ಗೆ ಬಂದಿರಲಿಲ್ಲ. ಅವಳು ಅವನಿಗಾಗಿಯೇ ಕಾಯುತ್ತಿದ್ದಳು. ಸ್ಟಡಿ ರೂಮ್ನಲ್ಲಿ ಕುಳಿತು ಓದಲು ಸಾಧ್ಯವಾಗದೆ ಬೆಡ್ ರೂಮ್ನಲ್ಲಿ ಕುಳಿತು ಓದತೊಡಗಿದಳು ಸನ್ನಿಧಿ. ವೇದಾಂತ್ ಮಾತುಕತೆ ಮುಗಿಸಿ ರೂಮ್ಗೆ ಬರುವಾಗ ರಾತ್ರಿ 10:30 ಗಂಟೆ ಕಳೆದಿತ್ತು. ಪತ್ನಿ ರೂಮ್ನಲ್ಲಿ ಬೆಡ್ನ ಮೇಲೆ ಕುಳಿತು ಓದುತ್ತಿರುವುದನ್ನು ಕಂಡು ವೇದಾಂತ್ಗೆ ತುಂಬಾ ಆಶ್ಚರ್ಯವಾಯಿತು. ಯಾಕ್ ಸಾನು ಬೆಡ್ ಮೇಲೆ ಕೂತ್ಕೊಂಡು ಓದ್ತಾ ಇದೀಯಾ? ನಿದ್ದೆ ಬರ್ತಾ ಇದೆಯಾ? ಪ್ರೀತಿಯಿಂದ ವಿಚಾರಿಸಿದ ವೇದಾಂತ್. ಅವನನ್ನು ಕಾಣುತ್ತಲೇ ಇಷ್ಟು ಹೊತ್ತು ಅವಳು ತಡೆಹಿಡಿದಿದ್ದ ಭಾವನೆಗಳೆಲ್ಲ ಕಣ್ಣೀರ ರೂಪಾಗಿ ಅವಳ ಕಣ್ಣಂಚು ಒದ್ದೆಯಾದಾಗ ಅವನಿಗೆ ಆಶ್ಚರ್ಯವಾಯಿತು. ವೇದಾಂತ್ ಯಾವಾಗಲೂ ಸಂಜೆ 7:30 ಗಂಟೆಗೆಲ್ಲ ಮನೆಗೆ ಬಂದುಬಿಡುತ್ತಿದ್ದ. ಆದರೆ ಇಂದು ರಾತ್ರಿ 9 ಗಂಟೆಯ ಸಮೀಪವಾಗಿತ್ತು ಅವನು ಮನೆಗೆ ಬರುವಾಗ. ಪಾಪ ಹುಡುಗಿ ತನಗಾಗಿ ಕಾದಿರಬಹುದು, ಲೇಟಾಗಿ ಬಂದಿದ್ದಕ್ಕೆ ಅಳ್ತಾ ಇದ್ದಾಳೆ ಎಂದುಕೊಂಡ ವೇದಾಂತ್. ಸನ್ನಿಧಿ ಅವನ ಬಳಿ ತನ್ನ ಸಮಸ್ಯೆಯನ್ನು ಹೇಳಿಕೊಂಡು ತನ್ನ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುತ್ತಾಳಾ? ತಾನು ಮಾಡಿದ ಸಹಾಯಕ್ಕಾಗಿ ವೇದಾಂತ್ ಅವಳಿಂದ ಏನನ್ನು ನಿರೀಕ್ಷಿಸುತ್ತಾನೆ? ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.